ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಖಿದ್ಮತ್ ಎ ಮಿಲ್ಲತ್ ಗ್ರೂಪ್ ವತಿಯಿಂದ ಅಂಜುಮನ್ ಎ ಇಸ್ಲಾಂ ಸರ್ಕಾರಿ ಉರ್ದು ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ವಿದ್ಯಾರ್ಥಿನಿಯರಿಗೆ ಹಿಜಾಬ್ಗಳನ್ನು ಮಂಗಳವಾರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಎಸ್ ಎಂ ಉಮರ್ಜಿ, ಮುಖಂಡರಾದ ಗ್ರೂಪ್ ಸದಸ್ಯ ತಾಜುದ್ದೀನ್ ಕಿಂಡ್ರಿ, ಆರ್ ಎಚ್ ದಲೀಲ್, ಎ ಡಿ ಮುಜಾವರ್, ಹೈದರಲಿ ಕವಾಸ್, ದಾವೂದ್ ಜಮಾಲ್ ಸಾಬ್ನವರ್, ಇಸ್ಮಾಯಿಲ್ ಸುಂಕದ್, ಮುನ್ನಾ ಢಾಲಾಯತ್, ಮಹಮ್ಮದ್ ಯೂಸುಫ್ ಸಿದ್ದಿ, ಚಮನ್ ಹಾದಿಮನಿ, ರಾಜೇಶ್ ಸಾಬ್ ಸೈಯದ್ ಬಡೆ ಮೊದಲಾದವರು ಇದ್ದರು.
ನಮ್ಮ ಮುಳಗುಂದಿಗೆ ಸಂಬಂಧಪಟ್ಟಂತಹ ಸುತ್ತಮುತ್ತ ಹಳ್ಳಿಗಳಲ್ಲೂ ಸಹಿತ ನಾವು ಸುಮಾರು ಎರಡು ಮೂರು ಸಾವಿರ ಮೂರು ಸಾವಿರ ಪತ್ರಿಕೆಗಳನ್ನು ಹಂಚಿ ಪ್ರತಿ ಮನೆಗೂ ತಲುಪುವಂಥ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಆದರೂ ನಮ್ಮ ಈಗ ನೀವು ಹೇಳಿದ್ರಿ, ಮೊನ್ನೆ ನಮ್ಮ ಕೆ- ನಮ್ಮ ಗ್ರೂಪ್ ಸಮಿತಿ ಕೆ- ನಮ್ಮ ನಮ್ಮ ಮುನ್ನ ಅವ್ರಿಗೆ ಹೇಳಿದ್ರು, ಸ್ವಲ್ಪ ಟೀಚರ್ಸ್ ಹಿಂಗಾಗಿದೆ, ಆ ವಿದ್ಯಾರ್ಥಿಗಳು ಹಿಂಗೆ ಹೋಗ್ತಾರೆ ಅಂತ ಹೇಳಿದ್ಮೇಲೆ ನಮ್ಮ ಮುನ್ನಾರ ಆಯ್ತು, ನಾವು ಎಲ್ಲರೂ ಫೋನ್ ಮಾಡಿ ಆಲ್ರೆಡಿ ನಾವು ಹೇಳ್ತಾನೆ ಇದೀವಿ. ನಾವು ಅದ್ರ ಬಗ್ಗೆ ದಾಖಲಾತಿ ಬಗ್ಗೆ ನಾವು ಕಾಳಜಿ ವಹಿಸ್ಕೊಂತಾನೆ ಅದ್ರ ಕಾ ಅದ್ರ ಬಗ್ಗೆ ನಾವು ಇದು ಮಾಡ್ಕೊಂತ ಇರೋದ್ರಿಂದ ನಾವೆಲ್ಲ ಮಾಡ್ತಾ ಇದ್ದೀವಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಆ, ಗುರುಗಳು ಹೇಳಿದ್ರು, ಇಲ್ಲ ಸರ್, ನಮ್ಗೆ ಹಿಂಗ ಒಂದು ಸಮವಸ್ತ್ರದ ಬಗ್ಗೆ, ಈ ಸಮವಸ್ತ್ರದ ಬಗ್ಗೆ ಹೆಂಗಿದೆಪ್ಪ ಅಂದ್ರೆ ನಮ್ಮ ಎಲ್ಲ ಸದಸ್ಯ.